ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಉಂಟಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಟ್ರಾಫಿಕ್ ಸೆಕ್ಷನ್ ಎಲ್ಲ ಉಂಟಲ್ಲ, ಅವರು ಇರ್ಬೇಕು ಅಂತ ನಾನು ಕಾಣಿಸ್ತೇನೆ.
ವ್ಯವಸ್ಥೆ ಆಗ್ಬೇಕು, ಆದ್ರೆ ಜನರೇ ಸರಿ ಮಾಡ್ಬೇಕು ವಿನಃ ಮತ್ತು ಇದು ನಿಮ್ಮ ಕ್ಯಾಮರಾ ಎಲ್ಲ ಇಟ್ಟು ಆಗುದಿಲ್ಲ.
ಟ್ರಾಫಿಕ್ ಪೊಲೀಸ್ನವರು ಸರಿಯಾಗಿ ಇದು ವ್ಯವಸ್ಥೆ ಮಾಡದಿದ್ರೆ ಇವರಿಗೆಲ್ಲ ಕಷ್ಟ ಅಲ್ವಾ?
ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. ನಾವಿವತ್ತಿದ್ದೇವೆ ಬಳ್ಳಲ್ಬಾಗ್ ಸರ್ಕಲ್ ಬಳಿ. ಇಲ್ಲಿ ಯೂಟರ್ನ್ ಹೊಡಿಬಾರದೆಂಬ ಬೋರ್ಡ್ ಅನ್ನು ಕೂಡ ಹಾಕಿದ್ದಾರೆ, ಬಟ್ ಆ ಬೋರ್ಡ್ ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಾಗೂ ಅದೆಷ್ಟೋ ಜನ ಇಲ್ಲಿ ಇದೇ ಸ್ಥಳದಲ್ಲಿ ಯೂಟರ್ನ್ ಹೊಡೆಯುತ್ತಾ ಇದ್ದಾರೆ. ಇಲ್ಲಿ ತಪ್ಪು ಯಾರ್ದು ಅಂತ ನಾವು ಜನಸಾಮಾನ್ಯರ ಬಳಿಗೆ ಹೋಗಿ ಅವರ ಅಭಿಪ್ರಾಯಗಳನ್ನು ಕೇಳ್ಕೊಂಡು ಬರೋಣ ಬನ್ನಿ.
ನಾವು ಒಂದು ಇದು ಬೋರ್ಡ್ ಟರ್ನ್ ಆದದ್ದು ಇತ್ತೀಚೆಗೆ ಇರ್ಬೋದು, ಆದ್ರೆ ಇದು ಇಲ್ಲಿ ಒಂದು ಯಾರಾದ್ರೂ ಪೊಲೀಸ್ ಇದ್ರೆ ಒಳ್ಳೇದು. ಅಂದ್ರೆ ಇದು ಭಯಂಕರ ಕ್ರಿಟಿಕಲ್ ಜಂಕ್ಷನ್, ಮತ್ತೆ ಪಾದಾಚಾರಿದು ಮಾರ್ಕ್ಸ್ ಸಹ ಇಲ್ಲ ಇಲ್ಲಿ ಹೋಗ್ಲಿಕ್ಕೆ, ಕ್ರಾಸ್ ಮಾಡ್ಲಿಕ್ಕೆ. ಹಾಗಿರುವಾಗ ಭಾರಿ ತೊಂದರೆ ವಿಷಯ. ಅದಕ್ಕೆ ಸಂಬಂಧಪಟ್ಟವರು ಅದನ್ನು ಸ್ವಲ್ಪ ನೋಡಿದ್ರೆ ಒಳ್ಳೇದು. ನಾನು ಆಚೆ ಈಚೆ ಕ್ರಾಸ್ ಆಗುವಾಗ ಕೆಲವರಿಗೆ ಹೆಚ್ಚಾಗಿ ನಾನು ತಿಳಿಸ್ತೇನೆ, ಇದು ಈಚೆ ಹೋಗ್ಲಿಕ್ಕಿಲ್ಲ ಎಂದು. ಅದು ಅವರು ಬೋರ್ಡ್ ಹೇಗೆ ಅಂತ ಹೇಳ್ತಾರೆ. ಬೋರ್ಡ್ ಈಗ ತಿರುಗಿ ಉಂಟು, ಬೋರ್ಡ್ ಪೊಸಿಷನ್ ಸರಿ ಇಲ್ಲ. ಅದಕ್ಕೆ ಅದು ಸಂಬಂಧಪಟ್ಟವರು ಮಾಡಿದ್ರೆ ಒಳ್ಳೇದು ಅಂತ ಕಾಣ್ತದೆ. ನಾವು ಅದನ್ನು ಮುಟ್ಟುವ ಹಾಗಿಲ್ಲ. ಯಾರಾದ್ರೂ ಆ ಮುಟ್ಟಿದ್ರೆ ಏನು ನೀವು ತಿರುಗಿಸ್ತಾ ಇದ್ದೀರಿ ಏನು ಅಂತಂತೆಲ್ಲ ವಿಷಯ ಬರುವ ಸಾಧ್ಯತೆ ಉಂಟು.
ಟ್ರಾಫಿಕ್ ಇರುದು ನಮ್ದು ಜ ಇದು ಟ್ರಾಫಿಕ್ ಇದು ಜನರು ಕೇಳುದಿಲ್ಲ. ಹಾ, ಜನ ಅಲ್ಲೇ ಟರ್ನ್ ಮಾಡಿಕೊಂಡು ಹೋಗ್ತಾರೆ.
ಈಗಂತ ವ್ಯವಸ್ಥೆ ಆಗ್ಬೇಕಂತ ಹೇಳಿ
ಆ, ಮತ್ತೆ ವ್ಯವಸ್ಥೆ ಆಗ್ಬೇಕಲ್ಲ.
ಹೌದು, ಆದ್ರೂ ಅದೇ ಒಬ್ರು ನೋಡುವವರು ಇದ್ರೆ ಅಲ್ಲಿ ಎಷ್ಟು ಕ್ಯಾಮರಾ ಇದ್ರು ಒಬ್ರು ನೋಡುವವರು ಬೇಕಲ್ಲ.
ನೋಡೋರ್ಲಿ ಬಂದು
ನೋಡುವವರು ಇಲ್ಲ ಅಂದ್ರೆ ಏನ್ ಮಾಡುದು? ಅದ್ರಷ್ಟಕ್ಕೆ ಅದು ನಡೀತಾ ಇರ್ತದೆ. ವ್ಯವಸ್ಥೆ ಆಗ್ಬೇಕು, ಆದ್ರೆ ಜನರೇ ಸರಿ ಮಾಡ್ಬೇಕು ವಿನಃ ಮತ್ತು ಇದು ನಿಮ್ಮ ಕ್ಯಾಮರಾ ಎಲ್ಲ ಇಟ್ಟು ಆಗುದಿಲ್ಲ. ಜನರೇ ಯಾರಾದ್ರೂ ಇದು ಮಾಡಿದ್ರೆ ಸರಿ ಆಗ್ತದೆ. ಜೀಬ್ರಾ ಕ್ರಾಸ್ ಸರಿ ಇಲ್ಲ ಮತ್ತು ಸರಿಯಾಗಿ ಮೇಂಟೈನ್ ಮಾಡುದಿಲ್ಲ. ಜನರೇ ಮೇಂಟೈನ್ ಮಾಡ್ಬೇಕು, ಅದು ಪೊಲೀಸರು ಮೇಂಟೈನ್ ಮಾಡಿದ್ರೆ ಆಗ್ತದೆ ಸರಿಯಾಗಿ.
ಆ ಥರ ಅದು ಎತ್ತರದಲ್ಲಿ ಹಾಕಿದ್ದಾರೆ ನೋಡಿ. ಹೌದು, ಬೋರ್ಡ್ ಎತ್ತರದಲ್ಲಿ ಹಾಕಿದ್ದಾರೆ.
ಬೋರ್ಡ್ ಕಾಣಿಸೋ ತರ ಹಾಕ್ಬೇಕಂತ ಹೇಳಿ
ಬೋರ್ಡ್ ಕಾಣಿಸುದಿಲ್ಲ, ಕಾಣಿಸುದಿಲ್ಲ. ಈ ಬೋರ್ಡನ್ನು ಅಲ್ಲಿ ಹಾಕಿದ್ರೆ ಒಳ್ಳೇದು ಮುಂದೆ.
ಮುಂದೆ ಕಾಣಿಸೋ ತರ
ಹೌದು,
ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಉಂಟಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಟ್ರಾಫಿಕ್ ಸೆಕ್ಷನ್ ಎಲ್ಲ ಉಂಟಲ್ಲ, ಅವರು ಇರ್ಬೇಕು ಅಂತ ನಾನು ಕಾಣಿಸ್ತೇನೆ.
ಸರಿ ಮಾಡ್ಬೇಕು.
ಹೌದು, ನಾನು ಒಂದು ರಿಕ್ವೆಸ್ಟ್ ಮಾಡೋದು ಅವರಿಗೆ. ಮತ್ತೆ ಆಲ್ರೆಡಿ ಇಲ್ಲಿ ಆಕ್ಸಿಡೆಂಟ್ ಆಗಿ ಜೀವ ಎಲ್ಲ ಹೋಗಿದೆ ಹೆಂಗ್ ಇತ್ತೀಚೆಗೆ. ಮತ್ತೆ ಈ total Lady to M G road ಅವರ ರೆಕಾರ್ಡ್ ಪ್ರಕಾರ ಆಕ್ಸಿಡೆಂಟಲ್ ಜಾಸ್ತಿ ಉಂಟು. ಅವರು ಅದನ್ನು ಪರಿಗಣಿಸಬೇಕೆಂದು ನಾನು ಒಂದು ವಿನಂತಿ ಮಾಡ್ತೇನೆ.
ಅದು ಅವರು ಶನಿವಾರ ನಿಲ್ಲುದು, ಆದಿತ್ಯವಾರ ನಿಲ್ಲುದು, ಆ, ಇದು ವೀಕ್ಲಿ ಫುಲ್ ಇದು ನಿಂತ್ರೆ ಸರಿ ಆಗ್ಬೋದು. ಏಕಂದ್ರೆ ಆ, ಇಲ್ಲಾಂದ್ರೆ ಅದು ಹೇಗೆ ಅದು ಅಂದ್ರೆ ಇವತ್ತಿದ್ರೆ ನಾಳೆ ಇದಾಗ್ತಾ ಇಲ್ಲ ಅಲ್ವಾ? ಹೇಗೆ ಅದು ಜನರು ಫಾಲೋ ಮಾಡುದಿಲ್ಲ. ಅದು ಕಂಟಿನ್ಯೂ ಒಂದ್ ತಿಂಗಳು ಕಂಟಿನ್ಯೂ ಅವರು ಫಾಲೋ ಮಾಡಿದ್ರೆ ಅದು ಆಟೋಮೆಟಿಕ್ ಇದಾಗುತ್ತೆ, ಸರಿ ಆಗುತ್ತೆ.
ಜನರು ಸಹ ಫಾಲೋ ಮಾಡುದು ಎಲ್ಲ ಸರಿಯಾಗಿ
ಮತ್ತು ಯೂ ಟರ್ನ್ ಎಲ್ಲ ಕರೆಕ್ಟ್ ಆಗಿ ಬರುತ್ತೆ. ಅಂದ್ರೆ ಜನರಿಗೆ ಅದೇ ಅಂದ್ರೆ ಎಲ್ಲ ಸ್ವಲ್ಪ ಪಬ್ಲಿಸಿಟಿ ಮಾಡ್ಬೇಕು, ಸ್ವಲ್ಪ ತಿಳಿಸ್ಬೇಕು.
ಜನರಿಗೆ ಆಟೋಮೆಟಿಕ್
ತಿಳಿಸಿದ್ರೆ ಅದು ಸರಿ ಆಗ್ತದೆ. ಹೀಗೆ ಹೀಗಿದ್ರೆ ಒಂದು ಹತ್ತು ಫೈನ್ ಬಂದ್ರೆ, ಫೈನ್ ಹಾಕಿದ್ರೆ ಆಟೋಮೆಟಿಕ್ ಸರಿ ಆಗುತ್ತೆ.
ಸರಿಯಾಗಿ
ಈಗ ಫೈನ್ ಯಾರಿಗೂ ಬಂದದ್ದು ಕಾಣ್ತಾ ಇಲ್ಲ. ಒಬ್ರಿಬ್ರಿಗೆ ಫೈನ್ ಬಂದ್ರೆ, ಎಲ್ರಿಗೂ ಫೈನ್ ಬಂದ್ರೆ ಏನಾದ್ರು ಆಟೋಮೆಟಿಕ್ ರೂಲ್ಸ್ ಕರೆಕ್ಟ್ ಆಗುತ್ತೆ.
ಗೊತ್ತಾಗ್ತದೆ.
ಟ್ರಾಫಿಕ್ ಪೊಲೀಸ್ನವರು ಸರಿಯಾಗಿ ಇದು ವ್ಯವಸ್ಥೆ ಮಾಡದಿದ್ರೆ ಇವರಿಗೆಲ್ಲ ಕಷ್ಟ ಅಲ್ವಾ?